ಈ ನಿಮ್ಮ ಕೆ ವೆಂಕಟೇಶ್ ಶರ್ಮ ಮಾಡುವ ಅನಂತ ಅನಂತ ನಮಸ್ಕಾರಗಳು. ಯಾಕೆ ಈ ಮಂತ್ರ ಹಾಕ್ತಾ ಇದ್ದೀನಿ ಅಂದರೆ, ಈ ಅಯ್ಯಪ್ಪ ಸ್ವಾಮಿದು 18 ಮೆಟ್ಲುಗಳದು ಒಂದು ಸ್ವಲ್ಪ ಅರ್ಥವಾಗಿ ಹೇಳಿ ಗುರುಗಳೇ ಅಂತ ನನಗೆ ಸುಮಾರು ಒಂದು 10,000 ಜನ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ. ಒಬ್ಬರಲ್ಲ ಇಬ್ಬರಲ್ಲ, 10,000 ಜನ. ಅದಕ್ಕಾಗಿ ನಾನು ಈ ರಿಕಾರ್ಡಿಂಗ್ ಮಾಡಿ ಹಾಕ್ತಾಯಿದ್ದೀನಿ ನಾನು. ನೋಡಿ, 18 ಮೆಟ್ಟಲುಗಳ ಫಲ ಯಾವ ರೀತಿ ಇರುತ್ತೆ ಅಂದರೆ, ಯಾವ ರೀತಿ ಸಿದ್ಧಿಸುತ್ತೆ ಅಂದರೆ, ನಮಗೆ ಅಯ್ಯಪ್ಪ ಸ್ವಾಮಿಯ 18 ಮೆಟ್ಟಲುಗಳು, ಶಬರಿಮಲೆಯ 18 ಪವಿತ್ರ ಮೆಟ್ಟಲುಗಳು ಮಾನವನ ಜೀವನದಲ್ಲಿರುವ ಪಾಪ, ಪುಣ್ಯ, ಇಂದ್ರಿಯ, ಅಹಂಕಾರ, ಪ್ರಾಣಿಶಕ್ತಿಗಳನ್ನು ದಾಟಿ ಮೋಕ್ಷದತ್ತ ಸಾಗುವ ಆಧ್ಯಾತ್ಮಿಕ ಮಾರ್ಗವನ್ನು ಸೂಚಿಸುತ್ತದೆ. ನೋಡಿ, 1ರಿಂದ 5ನೇ ಮೆಟ್ಟಲು ಅಂದರೆ 1, 2, 3, 4, 5 ಅಂತಕ್ಕಂಥದ್ದು. ಶ್ರವಣ ಅಂದರೆ ಕಿವಿ, ಕೆಟ್ಟ ಮಾತು ಕೇಳದೆ ಇರಲು. ನೋಡಿ, ಎರಡನೇ ಮೆಟ್ಟಿಗೆ ಸ್ಪರ್ಶನ, ಚರ್ಮ ಅಶುದ್ಧ ಸ್ಪರ್ಶತ್ಯಾಗ. ನೋಡಿ, ಮೂರನೇ ಮೆಟ್ಟಿಗೆ ರೂಪ, ದೃಷ್ಟಿ ಮತ್ತು ಕಣ್ದೃಷ್ಟಿ, ಕೆಟ್ಟ ದೃಶ್ಯಗಳಿಂದ ದೂರ ಇರು. ಮತ್ತು ನಾಲ್ಕನೇ ಮೆಟ್ಟಿಗೆ ರಸನೆ ಅಂದರೆ ನಾಲಿಗೆ, ಆಹಾರದ ಮಾತಿನಲ್ಲಿ ನಿಯಂತ್ರಣವನ್ನು ನಾವು ಇಟ್ಕೋಬೇಕಾಗತ್ತೆ. ನೋಡಿ, ಐದನೇ ಮೆಟ್ಟಿಗೆ ಗ್ರಾಣ, ಮೂಗು, ಇಂದ್ರಿಯ ಆಸೆ ನಿಯಂತ್ರಣದಲ್ಲಿ ನಾವು ಇಟ್ಕೋಬೇಕಾಗತ್ತೆ. ಅಲ್ಲಿಗೆ ನಿಮಗೆ 5 ಮೆಟ್ಟಿಗೆದು ಅರ್ಥ ಸಿಕ್ತು. ಇನ್ನು 6ರಿಂದ 8ನೇ ಮೆಟ್ಟಿಗೆ ತನಕ ನಾನು ಹೇಳ್ತಾ ಹೋಗ್ತಾ ಇದ್ದೀನಿ. ಈ 6ರಿಂದ 8ನೇ ಮೆಟ್ಟಲುಗಳು ಅಷ್ಟವೈಕಾರಿಕ ದೋಷಗಳು ಅಂತಕ್ಕಂಥದ್ದು. ಅದರಿಂದ ಕಾಮ ಅಂದರೆ ಆಸೆ, ಆಸೆನ ಇಟ್ಕೋಬಾರ್ದು. ಕ್ರೋಧ ಅಂದರೆ ಕೋಪ, ಯಾರ ಮೇಲೂ ಕೋಪ ಮಾಡ್ಕೋಬಾರ್ದು. ಲೋಭ, ಅತಿ ಲೋಭ, ಅತಿ ಆಸೆ ಇಟ್ಕೊಳಕ್ಕೋಬಾರ್ದು. ಅದಕ್ಕಾಗಿ ನಾವು 6, 7, 8ನೇ ಮೆಟ್ಟಿಗೆ ಹತ್ತಬೇಕಾದ್ರೆ ಮನಸ್ಸಿನಲ್ಲಿ ಶುದ್ಧೀಕರಣ ನಾವು ಇಟ್ಕೋಬೇಕಾಗುತ್ತೆ. ಇನ್ನು 9, 12ನೇ ಮೆಟ್ಟಿಗೆ, 9ರಿಂದ 12 ಮೆಟ್ಲು ಹತ್ತುತ್ತೀರಲ್ಲ, ಮೆಟ್ಟಲುಗಳ ಅಂತರಂಗ ಶತ್ರುಗಳು ಇವರು. ಅದಕ್ಕೆ ನೋಡಿ, ಮೋಹ, ಯಾರನ್ನು ನಾವು ನೋಡಕ್ಕೆ ಹೋದಾಗ ಅಂಟಿಕೆ ಮಾಡಬಾರ್ದು. ಮದ ಅಂದರೆ ಗರ್ವ, ಅಹಂಕಾರ ಪಡಬಾರ್ದು. 11 ಮಾತ್ಸರ್ಯ, ಅಸೂಯೆ ಪಡಬಾರ್ದು. 12 ಅಹಂಕಾರ, ನಾನು ಎಂಬ ಭಾವನೆ ಇರಬಾರದು. ಇನ್ನು 13ರಿಂದ 17ನೇ ಮೆಟ್ಟಿಗೆ ನಾವು ಹತ್ತುತ್ತಾ ಹೋಗ್ತಾ ಇರ್ತೀವಿ. ಮೆಟ್ಟಲುಗಳು ಪಂಚಪ್ರಾಣಗಳು ಅಂತಕ್ಕಂಥದ್ದು. ಇವು ಪ್ರಾಣ ಅಂದರೆ 13ನೇ ಮೆಟ್ಟಿಗೆ ಪ್ರಾಣ ಅಥವಾ ಉಸಿರಾಟ.
14ನೇ ಮೆಟ್ಟಿಗೆ ಅಪಾನ ಅಥವಾ ವಿಸರ್ಜನೆ. 15ನೇ ಮೆಟ್ಟಿಗೆ ವ್ಯಾನ ಅಂದರೆ ದೇಹ ಚಲನೆ. 16ನೇ ಮೆಟ್ಟಿಗೆ ಉದಾನ ಅಥವಾ ಶಕ್ತಿ. 17ನೇ ಮೆಟ್ಟಿಗೆ ಸಮಾನ ಜೀರ್ಣಕ್ರಿಯೆ. ನೋಡಿ, ಲಾಸ್ಟು ನೀವು ಹತ್ತಕ್ಕಂಥದ್ದು 18ನೇ ಮೆಟ್ಟಿಲು ಪರಮಾತ್ಮ ತತ್ವ, ಪರಮಾತ್ಮನ ಜ್ಞಾನ, ಮೋಕ್ಷ. ಅಯ್ಯಪ್ಪನೇ ಬ್ರಹ್ಮ ಪರಬ್ರಹ್ಮ ಸ್ವರೂಪ. ಈ 18 ಮೆಟ್ಟಿಲು ಏರುವಾಗ ಜಪಿಸುವ ಮೂಲ ಮಂತ್ರ ನಾನು ನಿಮಗೆ ಫಸ್ಟು ವಿಡಿಯೋದಲ್ಲಿ ಮೂಲ ಮಂತ್ರನ ಹೇಳಿದ್ದೀನಿ. ಅದನ್ನು ನೀವು ಕೇಳಿಸ್ಕೋಬೋದು ಅಥವಾ ನೀವೇ ಪಾರಾಯಣನೂ ಮಾಡ್ಬೋದು. ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ ಅಯ್ಯಪ್ಪ ಶರಣಂ ಸ್ವಾಮಿ ಶರಣಂ ಅಂತಲೂ ಹೇಳ್ಕೋಬೋದು. ಇಲ್ಲ ಅಂದರೆ ಓಂ ಶ್ರೀ ಧರ್ಮಶಾಸ್ತ್ರೇ ನಮಃ ಅಂತಕ್ಕಂಥದ್ದು ಹೇಳ್ಕೋಬೋದು. ಆಮೇಲೆ ಗುರುಗಳ ಮಂತ್ರ, ಶಬರಿಮಲೆ ಸ್ವಾಮಿ ಅಯ್ಯಪ್ಪದು ಸ್ತುತಿ ಮಂತ್ರ, ಗುರುಮಂತ್ರ ಅಂತ ಇದು. ಲೋಕವೀರಂ ಮಹಾಪೂಜ್ಯಂ ಸರ್ವರಕ್ಷಾಕರಂ ವಿಭುಂ ಪಾರ್ವತಿ ಹೃದಯಾನಂದಂ ಶಾಸ್ತಾರಂ ಪ್ರಣಮಾಮ್ಯಹಂ ಅಂತಕ್ಕಂಥ ಈ ಮಂತ್ರವನ್ನು ಕೂಡ ನೀವು ಹೇಳ್ಕೋಬೋದು. ಈ ಹರಿಹರ ಪುತ್ರ ಶಿವ ಮತ್ತು ವಿಷ್ಣುವಿನ ಸಂಯೋಜನೆ, ಬ್ರಹ್ಮಚಾರಿ ರೂಪ, ಧರ್ಮಶಾಸ್ತ್ರ ದೇವತೆ, ಎಲ್ಲರೂ ಸಮಾನವಾಗಿ ನೋಡುವ ದೇವರು, ವ್ರತ, ಶ್ರದ್ಧೆ, ಶುದ್ಧಾಚರಣೆ ಇಷ್ಟಪಡುವ ಸ್ವಾಮಿ, ವಿಶೇಷ ನಂಬಿಕೆ. ಕೆಲವರು 41 ದಿವಸ ಅಂತ ಹೇಳ್ತಾರೆ, 48 ದಿವಸ. ಯಾಕೆ ಅಂದರೆ ನೋಡಿ, ಕಾಲ್ಮಂಡಲ ಅಂದರೆ 12, 12 ಅಂದರೆ 2 1 3 ಬರ್ತಾನೆ, ಗುರು ಬರ್ತಾನೆ. 24 ಅಂದರೆ 4 2 6 ಶುಕ್ರ ಬರ್ತಾನೆ. 48 ಅಂದರೆ 8 4 12 ಗುರು ಬರಬೇಕಾಗಿರ್ತಕ್ಕಂಥದ್ದು. ಈ 41 ದಿವಸ ಆಚರಣೆ ಬರೀ ಬುಧ ಬರ್ತಕ್ಕಂಥದ್ದು, 4 1 5. ಅದರಿಂದ ನಿಮ್ಮ ನಿಮ್ಮ ಭಾವನೆಗಳಿಗೆ ಬಿಡ್ತಕ್ಕಂಥದ್ದು. ಕೆಲವರು 48 ದಿವಸ ಮಾಡ್ಬೋದು, 41 ದಿವಸ ಮಾಡ್ಬೋದು. ಕೆಲವರು ವಾರಕ್ಕೆ ಹೋಗ್ತಾರೆ, ಅವಕ್ಕೆ ಹಾಕ್ಕೊಂಡು ಅವತ್ತೇ ತೆಗೀತಕ್ಕಂಥದ್ದು ಮಾಲೆನೂ ಸಹ ಇರ್ತಕ್ಕಂಥದ್ದು. ಅದರಿಂದ ಈ ವಿಶೇಷ ನಂಬಿಕೆ, ಇರುಮುಡಿ ಪವಿತ್ರ ಜೀವನ, ಅಯ್ಯಪ್ಪ ನಾಮಸ್ಮರಣೆಗಳೊಂದಿಗೆ ಮೆಟ್ಟಲು ಏರಿದರೆ ಪಾಪನಾಶ, ಇಷ್ಟಸಿದ್ಧಿ, ಮೋಕ್ಷ ಪ್ರಾಪ್ತಿ ಎಂಬ ನಂಬಿಕೆ ಇದೆ. ಆದ್ದರಿಂದ ಎಲ್ಲ ಭಕ್ತಾದಿಗಳು ಸಹ ಅಯ್ಯಪ್ಪನ ಅನುಗ್ರಹ ಸಿಕ್ಕಿ ಶಾಂತಿ ಸಮೃದ್ಧಿ ದೊರಕಲಿ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಈ ನಿಮ್ಮ ಕೆ ವೆಂಕಟೇಶ್ ಶರ್ಮ ಮಾಡುವ ಅನಂತ ಅನಂತ ನಮಸ್ಕಾರಗಳು.